ಟಿ ನರಸೀಪುರ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಿಚಾರವಾಗಿ ಮಾತನಾಡಿರುವ ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ವಿಚಾರವನ್ನ ವಿರೋಧ ಪಕ್ಷದವರು ತಿರುಚುವ ಕೆಲಸ ಮಾಡುತ್ತಿದ್ದಾರೆ ಎಂದು ಕೆಪಿಸಿಸಿ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ರಮೇಶ್ ಹೇಳಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯರವರ ವಿರುದ್ಧ ಬಿಜೆಪಿ ನಾಯಕರ ಹೇಳಿಕೆ ಖಂಡಿಸಿ ಸುದ್ದಿಗೋಷ್ಠಿ. ಕೆಪಿಸಿಸಿ ಹಿಂದುಳಿದ ವರ್ಗದ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ರಮೇಶ್ ವತಿಯಿಂದ ಸುದ್ದಿಗೋಷ್ಠಿ. ಸುದ್ದಿಗೋಷ್ಠಿ ಕುರಿತು ಮಾತನಾಡಿದ ಅವರು, ಶ್ರೀ ನಾಲ್ವಡಿ ಕೃಷ್ಣರಾಜರ ಕೊಡುಗೆ ತುಂಬಾ ಅಪಾರ. ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ವಿಷಯವಾಗಿ ಲಘುವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ. ರಾಜರ ಆಳ್ವಿಕೆ ನಂತರ ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಗೆ ಅಭಿವೃದ್ಧಿ ಮಾಡುವ ಮೂಲಕ ಉತ್ತಮ ಕೊಡುಗೆ ನೀಡಿದ್ದಾರೆ ಎಂದು ಹೇಳಿದ್ದಾರೆ. ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಯನ್ನು ಅರ್ಥೈಸಿಕೊಳ್ಳದೆ ವಿರೋಧ ಪಕ್ಷದ ಟೀಕೆ ಮಾಡುತ್ತಿರುವುದು ಖಂಡನೀಯ. ಟೀಕೆಗಳು ಆರೋಗ್ಯವಾಗಿರಲಿ ಎಂದರು.
ಎಲ್ಲರಿಗೂ ನನ್ನ ನಮಸ್ಕಾರ. ಮೊದಲಿಗೆ ಈ ದೇಶ ಕಂಡಂಥ ಉತ್ತಮವಾದ ರಾಷ್ಟ್ರಪತಿಗಳಾಗಿದ್ದಂಥ ಅಬ್ದುಲ್ ಕಲಾಂರವರಿಗೆ ಪುಣ್ಯಸ್ಮರಣೆಯ ನಮನಗಳು. ಅದೇ ರೀತಿ ನಮ್ಮ ಯುವ ನಾಯಕರಾದ ರಾಕೇಶ್ ಸಿದ್ದರಾಮಯ್ಯನವರಿಗೆ ನನ್ನ ನಮನಗಳನ್ನು ತಿಳಿಸ್ತಾ ಈ ದಿನ ಪತ್ರಿಕಾಗೋಷ್ಠಿಯನ್ನು ಮಾಡ್ತಿರೋ ಉದ್ದೇಶ ಇಷ್ಟೇ. ಮೊನ್ನೆ ನಿನ್ನೆ ಕೆಲವು ಬಿ ಜೆ ಪಿ ನಾಯಕರು ಕೊಟ್ಟಂಥ ಹೇಳಿಕೆಗಳನ್ನು ಖಂಡಿಸ್ತಾ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀನಿ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರನ್ನು ಮೀಡಿಯಾದವರು ಮೊನ್ನೆ ಪ್ರಶ್ನೆ ಕೇಳಿದ್ದಾರೆ, ಏನಂತ, ನಿಮ್ಮ ಸಾಧನೆಯ ಸಮಾವೇಶವನ್ನು ಖಂಡಿಸಿ ಬಿ ಜೆ ಪಿಯವರು ಹೇಳಿಕೆ ಕೊಡ್ತೀರಿ ಅಂತ ಕೇಳಿದಾಗ ನಮ್ಮ ಈ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸುಪುತ್ರರಾದ ಮಾಜಿ ಶಾಸಕರು ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದಿಷ್ಟೇ, ಬಿ ಜೆ ಪಿಯವರು ನಮ್ಮ ಸಾಧನಾ ಸಮಾವೇಶವನ್ನು ಹಲ್ಗಳಿದ್ದಾರೆ, ಏನು ಮಾಡಿದ್ದಾರೆ ಅಂತ. ನಾವು ಈ ಸಾಧನಾ ಸಮಾವೇಶದಲ್ಲಿ ಮೈಸೂರು ಜಿಲ್ಲೆಗೆ ಎರಡು ಸಾವಿರದ ಐನೂರ ಎಪ್ಪತ್ತ ಎಂಟು ಕೋಟಿ ಅನುದಾನವನ್ನು ಕೊಡ್ತಾ ಇದ್ದೀವಿ, ಕೊಡದೆ ನಾವು ಸಾಧನೆ ಸಮಾವೇಶ ಮಾಡ್ತಾ ಇಲ್ಲ ಮೈಸೂರಿಗೆ ಅಂತ ಹೇಳಿದರು. ಅದನ್ನು ತಿರ್ಚಿ ಏನಂತ ಹೇಳಿದ್ದಾರೆ ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಹಲ್ಲಗೆಳೆದರು ಅಂತ. ದಯವಿಟ್ಟು ನಾನು ಈ ಮೀಡಿಯಾದ ಮುಖೇನ ತಿಳಿಸೋದು ಏನಂತಂದರೆ, ಅವರು ಕೊಟ್ಟಂಥ ಒಂದು ಬೈಟನ್ನು ತಾವು ನೋಡಿ, ಅವ್ರು ಹೇಳಿರೋದು ಇಷ್ಟೇನೆ. ಈಗ ರಾಜರ ಆಳ್ವಿಕೆ ಇತ್ತು, ಆ ರಾಜರ ಆಳ್ವಿಕೆಯಲ್ಲಿ ಮೈಸೂರು ರಾಜ್ಯಕ್ಕೆ ಕೃಷ್ಣರಾಜ ಒಡೆಯರು ಉತ್ತಮವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ಯಾರೂ ಪ್ರಶ್ನೆ ಮಾಡಲ್ಲ, ಯಾಕಂದರೆ ಅವರು ಮಹಾರಾಜರು. ಆ ಮಹಾರಾಜರು ಕೊಟ್ಟಂಥ ಒಳ್ಳೆ ಅಭಿವೃದ್ಧಿ ಕಾರ್ಯಗಳ ಇವತ್ತು ನಮ್ಮೆಲ್ಲರೂ ಶ್ರೀರಕ್ಷೆ ಆಗಿದೆ. ಅದು ಬೇರೆ. ರಾಜರ ಆಳ್ವಿಕೆ ಆದ ನಂತರ ಈ ನಾಡ ದೊರೆ ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಗೆ ಒಳ್ಳೆ ಅಭಿವೃದ್ಧಿ ಅನುದಾನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇದು ಸತ್ಯ. ಆದರೆ ಈ ವಿಷಯವಾಗಿ ಈ ವಿಷಯವನ್ನ ಬಿಜೆಪಿ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು, ಮಾಜಿ ಸಂಸದರು, ಹಾಲಿ ಒಬ್ಬರು ಹಿರಿಯ ವಿಧಾನ ಪರಿಷತ್ ಸದಸ್ಯರು, ಇನ್ನೊಬ್ಬರು ಮಾಜಿ ಬಿಜೆಪಿಯಿಂದ ಉಚ್ಚಾಟಿತನಾದ ನಾಯಕರಾದ ಕೆ ಎಸ್ ಈಶ್ವರಪ್ಪನವರು, ಇನ್ನೊಬ್ಬರು ಬಸು ಯತ್ನಾಳ್ ಅವರು ಪಕ್ಷದ ಉಚ್ಚಾಟನೆ ಆಗಿದ್ದಾರೆ. ಇವರೆಲ್ಲ ಒಬ್ಬ ಬೆಳೆಯ ಯುವ ನಾಯಕನನ್ನ ಹೇಳಿಕೆಯನ್ನ ಅರ್ಥ ಮಾಡಿಕೊಳ್ಳದೆ ಅವರನ್ನ ಮಹಾರಾಜರನ್ನ ಕಂಡಮ್ ಮಾಡಿದ್ರು, ಸಿದ್ದರಾಮಯ್ಯನವ್ರನ್ನ ಹೆಚ್ಚು ಮಾಡಿದ್ರು, ಹರ್ಸೋರು ಹೋಲ್ಸಿದ್ರು ಅಂತ ಇಲ್ಲ ಸಲ್ಲದ ವಿಷಯಗಳನ್ನ ಪ್ರಸ್ತಾಪಿಸಿ ನಮ್ಮ ಯುವ ನಾಯಕರಾದ ಯತೀಂದ್ರ ಸಿದ್ದರಾಮಯ್ಯ ಬಗ್ಗೆ ತೇಜೋವಧ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಇದು ಸರಿನಾ? ಎಲ್ಲರೂ ಮತ್ತೊಮ್ಮೆ ಅವ್ರು ಕೊಟ್ಟಂತ ಬೈಟನ್ನ ನೋಡಿ, ಅವ್ರು ಹೇಳಿರೋದಷ್ಟೇ. ಸರ್ಕಾರದ ಅವಧಿಯಲ್ಲಿ, ಸರ್ಕಾರಗಳು ರಚನೆಯಾದ ಅವಧಿಯಲ್ಲಿ ಸಿದ್ದರಾಮಯ್ಯನವರ ಕೊಡುಗೆ ಅಪಾರ. ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಯಾವತ್ತೂ ಕಂಪೇರ್ ಮಾಡೇ ಇಲ್ಲ. ಯಾಕಂದ್ರೆ ಮಹಾರಾಜನ ಯಾಕೆ ಕಂಪೇರ್ ಮಾಡ್ತಾರೆ? ಯಾರ ಮಾಡ್ತಾರಾ? ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲರಿಗಿಂತ ನಾ ತಿಳಿದ ಹಾಗೆ ಸರಳವಾಗಿ ಸ್ಪಂದಿಸುವಂಥ ವ್ಯಕ್ತಿ, ಸಜ್ಜನಿಕೆಯ ವ್ಯಕ್ತಿತ್ವ, ವಿದ್ಯಾವಂತರು. ಅವ್ರು ಯಾವತ್ತೂ ಯಾರ ಬಗ್ಗೆನೂ ಏಕವಚನದಲ್ಲೂ ಮಾತಾಡಿಲ್ಲ. ಇದು ಎಷ್ಟು ಸರಿ ನನ್ನ ಸ್ನೇಹಿತರೆ? ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದವರೇ, ನಿಮಗೆ ನಮ್ಮ ಕಾಂಗ್ರೆಸ್ ಪಕ್ಷ ಟಾರ್ಗೆಟಾ, ನಮ್ಮ ಸಿದ್ದರಾಮಯ್ಯನವ್ರ ಟಾರ್ಗೆಟಾ, ನಮ್ಮ ಡಿ ಕೆ ಶಿವಕುಮಾರ್ ಟಾರ್ಗೆಟಾ, ನಮ್ಮ ಸಂತೋಷ್ ಲಾಡ್ ಟಾರ್ಗೆಟಾ, ನಮ್ಮ ಪ್ರಿಯಾಂಕ್ ಖರ್ಗೆ ಟಾರ್ಗೆಟಾ, ಯತೀಂದ್ರ ಸಿದ್ದರಾಮಯ್ಯ ಟಾರ್ಗೆಟಾ? ಯಾಕೆ ಇವರೆಲ್ಲ ಕೆಲಸ ಮಾಡಿಲ್ವಾ? ಮಾನ್ಯ ಪ್ರತಾಪ್ ಸಿಂಹ ಅವರೇ, ತಮ್ಮ ಕೇಳೋದೇನೆಂದ್ರೆ, ನಾನು ನಿನ್ನೆ ಮುಖ್ಯಮಂತ್ರಿಯವರನ್ನ ನಿಮ್ಮಪ್ಪ ಏನ್ ಮಾಡಿದ್ದಾರೆ ಅದನ್ನ ಹೇಳು ಅಂತ ಹೇಳಿದಾರಲ್ಲ, ನೀವು ಮಾಜಿ ಸಂಸದರಾಗಿದ್ದವರು, ನಿಮಗೆ ಡಿ ಸಿ ಆಫೀಸ್ ಗೊತ್ತು, ಜಿಲ್ಲಾ ಪಂಚಾಯತ್ ಗೊತ್ತು, ಎಲ್ಲ ಸರ್ಕಾರಿ ಇಲಾಖೆಗಳು ಗೊತ್ತು. ಇವರ ಅವಧಿ ಮೊದಲು ಹದಿಮೂರಿಂದ ಹದಿನೆಂಟು, ತದನಂತರ ಇವಾಗ ಎಷ್ಟು ಅನುದಾನ ಕೊಟ್ಟಿದ್ದಾರೆ ನೋಡ್ಕೊಳ್ಳಿ, ಎಷ್ಟು ಅಭಿವೃದ್ಧಿ ಕೆಲಸ ಮಾಡೋದು ನೋಡಿ, ಗೊತ್ತಾಗಲ್ಲ ನಿಮಗೆ? ಗೊತ್ತಾಗದೆ ನೀವಪ್ಪ ಸುಣ್ಣ ಬಣ್ಣ ಹೊಡ್ಸವ್ರ ಅಂತ ಕೇಳಿದಾರಲ್ಲ, ಎಷ್ಟು ಧೈರ್ಯ ನಿಮಗೆ ಒಬ್ಬ ಮುಖ್ಯಮಂತ್ರಿನ ಮಾಡ್ಬೇಕ್ರಿ ನೀವೇ ಸುಣ್ಣ ಬಣ್ಣನ. ನಿಮ್ಮಲ್ಲಿ ಮೈತ್ರಿ, ನೀವು ಬಿಜೆಪಿಯವರು ಮೂರು ವರ್ಷ ಸರ್ಕಾರ ಮಾಡಲಿಲ್ವಾ? ಕೇಳೋರು ಯಾವಾಗ ಕೇಳೋರಿ ಮುಖ್ಯಮಂತ್ರಿಗಳನ್ನ ಯಾಕೆ ಕೇಳಲಿಲ್ಲ ಯಾವಾಗ? ನೀವು ನಿಮ್ಮದೇ ಶಾಸಕರ ಅನುದಾನಗಳನ್ನ ನಾ ತಂದೆ ಅಂತ ನಿಮ್ಮ ಕ್ಷೇತ್ರ, ನಿಮ್ಮ ವ್ಯಾಪ್ತಿ ಬರ್ತಿದ್ರಲ್ಲ ಮೂರು ಇದು ವಿಧಾನಸಭೆಯವರು, ನಾಗೇಂದ್ರು, ನಮ್ಮ ರಾಮದಾಸ್ ಎಲ್ಲ ಏನ್ ಹೇಳಿದ್ರು ನಿಮ್ಗೆ? ಏನ್ ಹೇಳಿದ್ರು ನಿಮ್ಮ ಶಾಸಕ ನಿಮ್ಗೆ? ನಿಮ್ಗೆ ಟಿಕೆಟ್ ಕೊಡ್ಲಿಲ್ಲ, ಮಾಡ್ಲಿಲ್ಲ, ಯಾಕ್ರಿ? ಏಕವಚನದಲ್ಲಿ ಮಾತಾಡೋದಕ್ಕೆ ನಮ್ಮ ಮುಖ್ಯಮಂತ್ರಿ ಬಗ್ಗೆ ಯಾರು ಕೊಟ್ಟರು ಅಧಿಕಾರ ನಿಮ್ಗೆ? ಪ್ರಜಾಪ್ರಭುತ್ವ ಎಲ್ಲರೂ ಕೌಂಟ್ರ್ ಮಾಡ್ಬೇಕು, ನಾವು ಒಪ್ಕೊಂತೀನಿ. ಕೌಂಟ್ರ್ ಏನಿರ್ಬೇಕು? ಆರೋಗ್ಯಕರವಾಗಿರ್ಬೇಕು, ಆರೋಗ್ಯಕರವಾಗಿರ್ಬೇಕು, ಯಾರು ಪ್ರಶ್ನೆ ಮಾಡಲ್ಲ.
ಅದ್ಬಿಟ್ಟು ಏಕವಚನದಲ್ಲಿ ಏನೂ ಮಾಡಿಲ್ಲ. ಅದು ಯಾರು ಮಾಡಿದವರು? ನೀವು ಮರ್ತ್ಬಿಟ್ಟಿದ್ರ ಪ್ರತಾಪ್ ಸಿಂಹ ಅವರೇ? ನಿಮ್ಮ ಪತ್ರಿಕಾಗೋಷ್ಠಿಗಳನ್ನು ನೋಡಿ ಸಿದ್ದರಾಮಯ್ಯನವರನ್ನ ಎಷ್ಟು ಹಾಡಿ ಹೊಗಳಿದ್ದೀರಾ ನೀವು. ಏನಂತ? ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಕೊಡುಗೆ ಅಪಾರ. ಈಗ ನಾನು ಅವರ ಅಭಿವೃದ್ಧಿ ಕಾರ್ಯಗಳನ್ನು ನಾನು ಹೇಳೋದ್ ಬದಲು ನೀವು ತುಂಬ ಬುದ್ಧಿವಂತರು, ಭಾರಿ ಶಾರ್ಪ್ ಇದ್ದೀರಾ ಅಂತ ನೀವು ಹೇಳ್ಕೋತೀರಾ. ನೋಡಿ ಇಲಾಖೆವಾರು ನೋಡಿ ಎಷ್ಟಾಗಿದೆ ಅಭಿವೃದ್ಧಿ ಅಂತ. ಏನ್ ಯಾರು ಹೇಳಲ್ಲ ಕೇಳಲ್ಲ ಅಂತನಾ? ರೇ ಸ್ವಾಮಿ, ಸಿದ್ದರಾಮಯ್ಯನವರು ಯಾಕೆ ಗೊತ್ತಾ ಜನ ಇಷ್ಟಪಡೋದು? ಯಾಕೆ ಗೊತ್ತೇನ್ರಿ? ನುಡಿದಂತೆ ನಡೀತಾರೆ. ಅವ್ರಿಗೆ ಅಭಿವೃದ್ಧಿ ಮಾಡಬೇಕು, ಬಡವ್ರನ್ನ ಆರ್ಥಿಕವಾಗಿ ಮೇಲ್ ತರಬೇಕು, ಶೋಷಿತರಿಗೆ ನ್ಯಾಯ ಕೊಡಬೇಕು ಅಂತ ಆಡಳಿತ ಮಾಡೋರು ಅವರು. ನೀವು ಯಾರು ಹೇಳಿದ್ರು ಸಿದ್ದರಾಮಯ್ಯನವ್ರನ್ನ ಏನು ಬೆಟ್ ಮಾಡೋಕ್ಕಾಗಲ್ಲ. ನಾನು ಹೇಳ್ತಾ ಇದ್ದೀನಿ ಈ ಪತ್ರಿಕಾಗೋಷ್ಠಿ ಮುಖೇನ, ಮೊದಲು ವಿರೋಧ ಪಕ್ಷದವರೇ ತಾವು ಮಾಡ್ಬೇಕಾಗಿರೋದಿಷ್ಟೇ. ಸಿದ್ದರಾಮಯ್ಯನವ್ರ ಕೆಲಸ ಅವ್ರು ಮಾಡ್ತಾರೆ, ಅವ್ರ ಸರ್ಕಾರ ಅವ್ರ ಕೆಲಸ ಮಾಡುತ್ತೆ. ನಮ್ಮ ರಾಜ್ಯಕ್ಕೆ ಎಷ್ಟು ಯೋಜನೆಗಳು ಬರಬೇಕು? ನಿಮಗೆ ರೈತರು ಓಟ್ ಹಾಕಿಲ್ವಾ? ತನ್ನಿ ಎತ್ತಿ ಎತ್ತಿನ ಹೊಳೆ ಯೋಜನೆನ ಮಾಡಿ, ಮೇಕೆದಾಟು ಅಣೆಕಟ್ಟುನ ಯಾಕ್ರಿ ಮಾಡ್ತಾ ಇಲ್ಲ? ಇವಾಗ ಯೂರಿಯಾ ತೊಂದರೆ ಅಂತ ಇದ್ರಿ, ಎಲ್ಲಿ ಯೂರಿಯಾ ಎಲ್ಲಿಂದ ಬರುತ್ತೆ? ಕೇಂದ್ರ ಸರ್ಕಾರದಿಂದಲ್ವಾ? ಅದೇನು ಕರ್ನಾಟಕದ ರೈತರಿಗೆ ಏನು ಅನ್ಯಾಯ ಮಾಡೋರೆ? ನೀವು ಯಾವಾಗಲೂ ರೈತರ ಪರ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀರಾ, ಇದೇನಾ? ನೀವು ಈ ರಾಜ್ಯದಿಂದ ಮತದಾರರ ಓಟ್ನ ಗೆದ್ದೋಗಿರೋರು, ಈ ಸರ್ಕಾರನೂ ಅದೇ. ಎಲ್ಲರೂ ಸೇರಿ ಕರ್ನಾಟಕದ ಜನದ ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡ್ಬೇಕು. ಅದ್ಬಿಟ್ಟು ಬರ್ತಾರೆ ಒಬ್ರು ಕೇಂದ್ರ ಸಚಿವರು, ಏನ್ ಮಾಡಲ್ಲ ಅಂತ ನೀವೇನ್ ಮಾಡ್ತೀರಿ ಹೇಳಿ? ನಿಮ್ಮ ಸಾಧನೆ ಫಸ್ಟ್ ಹೇಳಿ, ಆ ನಂತರ ನೀವು ನಮ್ಮ ಕರ್ನಾಟಕ ಸರ್ಕಾರದ ಬಗ್ಗೆ ಮಾತನಾಡಿ. ದಯವಿಟ್ಟು ಈ ಕಾಲು ಎಳೆಯೋದನ್ನ, ಬರೀ ಪತ್ರಿಕಾಗೋಷ್ಠಿಯಲ್ಲಿ ಜನಗಳ ಮನಸ್ಸನ್ನ ಕೆಡಿಸೋದನ್ನ ಬಿಟ್ಟು ಜನಪರ ಕೆಲಸ ಮಾಡುವುದಕ್ಕೆ ಪ್ರತಾಪ್ ಸಿಂಹ ಅವರೇ, ನಿಮ್ಮ ಸಚಿವರಿಗೆ ಹೇಳಿ, ನಿಮ್ಮ ಎಂ ಪಿಗಳಿಗೆ ಹೇಳಿ. ಇವೆಲ್ಲ ಗೊತ್ತಾ ನಿಮ್ಗೆಲ್ಲ ಗೊತ್ತಾಗುತ್ತೆ. ಜಿ ಎಸ್ ಟಿ ಹಣದ ಕೊಟ್ಟಿರೋದು ಗೊತ್ತಾ ನಿಮಗೆ? ಗೊತ್ತಿರ್ತಾನೆ. ದಯಮಾಡಿ ಇನ್ನು ಮುಂದೆ ಯಾವತ್ತೂ ಯಾವುದೇ ಕಾರಣಕ್ಕೂ ಒಂದು ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಅರ್ಥಪೂರ್ಣವಾಗಿರಲಿ, ಆರೋಗ್ಯಕರವಾಗಿರಲಿ. ಬಂದು ಮೀಡಿಯಾದ ಮುಂದೆ ಏನೇನೋ ಮಾತಾಡೋದಲ್ಲ, ಏನೇನೋ ಮಾತಾಡೋದಲ್ಲ. ಎಲ್ಲರೂ ಸಿದ್ದರಾಮಯ್ಯನವರ ಮಾರ್ಗದರ್ಶನದಲ್ಲಿ ಒಳ್ಳೆ ಕೆಲಸ ಮಾಡ್ತಾವ್ರೆ. ಈಗಾಗಲೇ ಅವ್ರು ಕೊಟ್ಟಂತ ಐದು ಗ್ಯಾರಂಟಿ ಪ್ರತಿಯೊಬ್ಬರಿಗೂ ತಲುಪಿದೆ, ಪ್ರತಿಯೊಬ್ಬರಿಗೂ ಅಂತ ಯೋಜನೆ ನೀವಾದ್ರೂ ಕೊಟ್ಟಿದ್ರಾ? ಕೊಟ್ಟಿದ್ರೇನ್ರಿ? ಓ, ನೀವು ಭಯ, ಎಲ್ಲಿ ಬಡವರು ನೊಂದವರು ಬೆಂದವರು ಎಲ್ಲ ಸಿದ್ದರಾಮಯ್ಯ ಹಿಂದೆ ಇರ್ತಾರೆ ಅಂತ. ಸಿದ್ದರಾಮಯ್ಯನವರು ಅವ್ರ ಪರ ಕೆಲಸ ಮಾಡಿದ್ದಾರೆ, ಅವ್ರ ಪರ ಯಾವತ್ತೂ ಇರ್ತಾರೆ, ಸರಿನಾ? ದಯಮಾಡಿ ಪದೇ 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 ಸಾರ್ವಜನಿಕವಾಗಿ ನೀವು ಸಣ್ಣವರಾಗಬೇಡಿ. ಒಂದು ವಿಷಯವನ್ನ ಪ್ರಸ್ತಾವ ಮಾಡಬೇಕಾದ್ರೆ ವಾಸ್ತವ ಇರಬೇಕು. ವಾಸ್ತವದಿಂದ ದೂರ ಹೋದೇನಾಗುತ್ತೆ? ಬರೀ ಖಾಲಿ ಡಬ್ಬ ಸೌಂಡ್ ಆಗುತ್ತೆ. ಅದಾಗಬಾರ್ದು, ಅದಾಗಬಾರ್ದು.
ಏಕವಚನದಲ್ಲಿ ಯಾರು ಮಾತಾಡಬಾರ್ದು. ಮಾನ್ಯ ಈಶ್ವರಪ್ಪನವರೇ, ನಿಮ್ಮನ್ನ ಪಕ್ಷದಿಂದ ತೆಗೆದಾಕವ್ರೆ, ಪಕ್ಷದಿಂದ ತೆಗೆದಾಕಿದ್ರ ನಿಮ್ಮನ್ನ ಮತ್ತೆ ಪಕ್ಷ ಸೇರಿಸ್ಕೊಳ್ಳಿ ಅಂತ ಈ ಥರ ಮಾತಾಡ್ತೀರಾ? ಯತೀಂದ್ರ ಸಿದ್ದರಾಮಯ್ಯ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ಮಾತಾಡ್ತಾ ಇದ್ರೆ ಹೇಳಿ. ವಿಶ್ವನಾಥ್ ಅವರೇ, ನೀವು ಹಿರಿಯರು, ನೀವು ಯುವಕರಿಗೆ ದಾರಿದೀಪ ಆಗಬೇಕು. ಯಾಕ್ರಿ ಯಾಕ್ರಿ ಸದಾ ಸದಾ ಸಿದ್ದರಾಮಯ್ಯನ ಬೈಯೋದು, ಅವ್ರ ಮಗನ್ನ ಬೈಯೋದು, ಏನ್ ಸಿಗುತ್ತಪ್ಪ? ಯಾರು ನೀವು ಯಾರು ವರ್ಗಾವಣೆ ಮಾಡ್ತೇ ಇಲ್ವಾ ನಿಮ್ಮ ಅವಧಿನಲ್ಲಿ? ವರ್ಗಾವಣೆ ವರ್ಷಕ್ಕೊಂದ್ಸಲ ಆಗ್ಬೇಕು ತಾನೆ, ಸಾಮಾನ್ಯ ವರ್ಗಾವಣೆ ಅಂತ. ಓ ಏನೋ ಯತೀಂದ್ರ ಅವ್ರಿಗೆ ಒಂದು ವರ್ಗಾವಣೆ ಖಾತೆ ಕೊಟ್ಬಿಟ್ಟಿದ್ರಂತೆ. ಆ ನನ್ನ ಮಂಕುತಿಮ್ಮ ಮಾಜಿ ಸಭಾ ಲೋಕಸಭಾ ಸದಸ್ಯ ಮಾತಾಡೋದು. ಒಬ್ಬ ವ್ಯಕ್ತಿ ಎರಡು ಸಲ ಲೋಕಸಭೆ ನೀವು ಪ್ರತಿನಿಧಿಸಿದ್ದೀರಾ, ಯಾವ ರೀತಿ ಮಾತಾಡಬೇಕು? ಚಿಕ್ಕ ಮಕ್ಕಳ ಥರನ? ಬೇಡಿ, ದಯವಿಟ್ಟು ಇದು ಬೇಡ. ನಾವು ನಿಮ್ಮನ್ನ ನಿಮ್ಮ ಸ್ಥಾನಕ್ಕೆ ಬೆಲೆ ಕೊಟ್ಟು ಹೇಳ್ತಾ ಇದ್ದೀವಿ. ನಿಮ್ಮ ಥರ ಏಕವಚನ ಮಾತ್ರ ನಮ್ಗೆ ಬರಲ್ಲ, ಅದು ಬೇಡ ಬೇಡ. ಮತ್ತೆ ನಾನು ಈ ಸಮಯದಲ್ಲಿ ನನ್ನ ಮುಖ್ಯಮಂತ್ರಿಗಳನ್ನ, ನನ್ನ ಉಪಮುಖ್ಯಮಂತ್ರಿಗಳನ್ನ, ನನ್ನ ಗೃಹ ಸಚಿವರನ್ನ ಒತ್ತಾಯಿಸೋದಿಷ್ಟೇ, ದಯಮಾಡಿ ಕೆಲವು ಕಿಡಿಗೇಡಿಗಳು ಒಂದು ಪತ್ರಿಕಾಗೋಷ್ಠಿ ಮಾಡ್ದೇನೆ ಆಗಲಿ, ಒಂದು ಸರ್ಕಾರದ ಕಾರ್ಯಕ್ರಮನೇ ಆಗಲಿ ಹಾರ್ಮಿಕರವಾಗಿ ಕಾಮೆಂಟ್ ಮಾಡ್ತಾ ಇಲ್ಲ. ಕಾಮೆಂಟ್ ಮಾಡಬಾರ್ದು ಅಂತ ಯಾರಿಗೂ ನಾವು ಒತ್ತಡ ಆಗ್ತಾ ಇಲ್ಲ. ಆದರೆ ಅವರ ಪದ ಬಳಕೆ ಇದೆಯಲ್ಲ, ಅದು ಸರಿ ಇಲ್ಲ. ದಯಮಾಡಿ ಅಂಥವ್ರ ಮೇಲೆ ನೀವು ಆಕ್ಷನ್ ತಗೋಬೇಕು ಅಂತ ಈ ಪತ್ರಿಕಾ ಮುಖೇನ ನಾನು ತಿಳಿಸ್ತಾ ಇದ್ದೀನಿ. ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ, ಜೈ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ.
ಈ ಸಂದರ್ಭದಲ್ಲಿ ಆಲಗೂಡು ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಹೇಳವರ ಹುಂಡಿ ಎಂಕೆ ಸಹದೇವ, ವರುಣಾ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷ ಮಂಜುನಾಥ್ ಉಪಸ್ಥಿತರಿದ್ದರು. ವರದಿ Vikat Shivu, news at nine Kannada, T Narasipura.